ಯವ್ವ ತಾಯಿ ಬಿಸ್ತವ್ವ, ಯಾವತ್ತಿದ್ರು ಕಿತ್ತರು ಚೆನ್ನವ ತಾಯಿ ಆಡಳಿತದಾಗಿರ್ಬೇಕನ್ನೋದ ನನ್ನ ಆಸೆ. ನನ್ನ ಆಸೆ ಹುಸಿ ಮಾಡಕ್ಕಿಲ್ಲ ಅಂತ ನಾ ನಿನ್ನ ನಂಬಿನ ತಾಯಿ, ಕರುಣೆ ತೋರು.
ಮಗು ರಾಯಣ್ಣ, ನಿನ್ನ ನಾಡ ಭಕ್ತಿಗೆ ಮೆಚ್ಚಿದ್ದೇನೆ. ತೆಗೆದುಕೋ ಈ ವರಪ್ರಸಾದ ಖಡ್ಗವನ್ನು. ಇದನ್ನು ಯಾವತ್ತೂ ಯಾರ ಕೈಗೂ ಕೊಡಬೇಡ. ಅಪ್ಪಿ ತಪ್ಪಿ ನೆಲಕ್ಕೆ ಇಡಬೇಡ. ಇದು ನನ್ನ ವರಪ್ರಸಾದದ ಖಡ್ಗ. ಇದನ್ನು ನಾಡ ದೀಕ್ಷೆಗೆ ಬಳಸು. ನಿನಗೆ ಒಳ್ಳೆಯದಾಗಲಿ.
ತಾಯಿ, ನಂಬಿದವರಿಗೆ ಇಂಬು ಕೊಡು. ಇವತ್ತ ನನ್ನ ಜನ್ಮ ಸಾರ್ಥಕ ಆಯ್ತವ. ನಿನ್ನ ಅನತಿ ಪಾಲಿಸ್ತೀನಿ, ಆಶೀರ್ವಾದ ಮಾಡು.
ನಿಂದ್ರಪ್ಪ ಅದು ನಿದ್ದು ಅಟ್ಯಾಕ ಅವಸರ ಮಾಡಿ ಹೊಂಟಿ ಅಲ್ಲ, ನಾನು ನಿನ್ನ ಹಿಂಡ ತಿಳ್ಕೋ ಅಂತ ಹೊಂಟೀನಿ, ನೀ ಹಂಗ ಮುಂದೆ ಹೋದ್ರೆ ನಾ ಏನ್ ತಿಳ್ಕೊಬೇಕು?
ಅಯ್ಯಯ್ಯ, ನೀ ಯಾಕೆ ಹಿಂಗ ಕಿವಿ ಕಿತ್ತಿದ ಆಡಿನ ಗತ್ಲೆ ಒದರ್ಕೋಂತ ಬರಾಕತ್ತಿದಿ? ಅಲ್ಲ, ನೋಡಿದ ಮಂದಿ ನನ್ನ ಬಗ್ಗೆ ಏನಂತ ತಿಳ್ಕೊಂಡಾರ? ಅಷ್ಟು ಸಹಿತ ಖಬರಿಲ್ಲ ನಿನ್ನ ಮ್ಯಾಗ. ಅಯ್ಯ, ಏನಿದು ಮಾತಿನ ಅರ್ಥ ಅಂತ?
ಏ ಏ ಪೆದ್ದಿಗತೆ ಯಾಕೆ ಮಾತಾಡ್ತೇನೆ ನನ್ನ ಪದ್ದು? ಇವತ್ತು ನೀ ಹೂ ಅಂದ್ರ ಇವತ್ತು ಸಪ್ತಪದಿ ತುಳಿದು ಬಿಡೋಣ.
ಅವ್ ಅವ್ ಅವ್ವ ಸಪ್ತಪದಿ ತುಳಿಯುವ ಶೂರ, ಕನ್ನಡ್ಯಾಗ ನೀನು ಮುಸ್ಲಿನರ ನೋಡ್ಕೊಂಡು ಇಲ್ಲ.
ಹಾ ನೋಡ್ಕೊಂಡೇನಿ.
ಆ ಹುಣಿಮೆದಾಗ ಬರ ಜೋಕ್ವಾರಾಗಿದಿ.
ಜೋಕ್ಮಾರನ್ ಬೇಡ ನನ್ನ ಪದ್ದು, ನಾನದಿನಿ ಶೂರ ಸರ್ದಾರ, ಹಾಕವನ ಮನಿ ಮುಂದೆ ಹಂದ್ರ, ನಾನದಿನಿ ನಿನ್ನ ಶೂರ.
ಹ್ಮ್
ಹಂಗನ್ಬೇಡ ನನ್ನ ಮಂದಿರ, ನಾನದಿನಿ ಶೂರ ಸುಕುಮಾರ.
ಹೌದೇನು ನನ್ನ ಪಿಂಜಾರ?
ಹಾ
ಮಾತಿನಾಗ ನೀ ಅದಿದಿ ಬಿಡು ಬಾಳ ಶೂರ.
ಹ್ಮ್
ನಾನೇನು ನಿನ್ನ ತಿಕ್ಕ್ಯಾಗ ಬಂದು ಸಿಕ್ಕೊಳಂಗಿಲ್ಲ ಈ ಸಿಂಧೂರ.
ಹಾ ಹಾ
ಕನಸಿನ್ಯಾಗ ಸಹಿತ ನೀನು ಇಡಬೇಡ ನನ್ನ ಹಣಿಗೆ ಸಿಂಧೂರ.
ಹ್ಮ್
ನಿನ್ನ ಮನೆ ಮುಂದೆ ಮುರಿದು ಬಿದ್ದಿರ್ಬೇಕು ನೋಡ ನಿನ್ನ ಹಂದಿರ.
ಏ ಪೆದ್ದಿಗತೆ ಯಾಕೆ ಮಾತಾಡ್ತೇನೆ ನನ್ನ ಪದ್ದು? ಭಾಳ ದಿವಸ ಆತ ನಿನ್ನ ಮ್ಯಾಲ ಮನಸ್ಸಿಟ್ಟೀನಿ, ಮನಸ್ಸಿಟ್ಟಿನಿ ಅಂತ ತಪ್ಪು ತಿಳ್ಕೊಬೇಡ. ಇವತ್ತು ನೀ ಹ್ಞೂ ಅಂದ್ರ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನಿನ್ನ ಮದುವೆ ಆಗಿ ನಾನು ಏನ್ ತತ್ ಮಾಡ್ಕೋತಾನ, ಇದಕ್ಕೆ ನೀ ಏನತ್ತಿ?
ಅಲ್ಲ ತಿಮ್ಮು, ನೀ ಹೇಳೋ ಮಾತೆಲ್ಲ ಖರೇನೆ ಐತಿ.
ಹಾ
ಆದ್ರೆ ಏನ್ ಮಾಡೋದು, ನಾವಿಬ್ರು ಒಂದಾಗಕ್ಕ ಈ ಸಮಾಜ ಒಪ್ಪೋದಿಲ್ಲ.
ಒಪ್ಪೋದಿಲ್ಲ ಅಂದ್ರ ಏನ್ ನಿನ್ನ ಮಾತಿನ ಅರ್ಥ?
ಅಷ್ಟು ತಿಳಿಯಂಗಿಲ್ಲ ನಿನಗ.
ಹಾ
ನಿನ್ನ ಜಾತಿನ ಬ್ಯಾರೆ, ನನ್ನ ಜಾತಿನೇ ಬ್ಯಾರೆ. ಹಿಂಗಿರ್ಬೇಕಾದ್ರೆ ಈ ಸಮಾಜ ನಮ್ಮಿಬ್ಬರನ್ನ ಒಂದಾಗಕ್ಕ ಎಂದೆಂದಿಗೂ ಬಿಡೋದಿಲ್ಲ. ಅಷ್ಟ ಯಾಕ, ಇದಕ್ಕ ಮನ್ಯಾಗಿರೋ ನಮ್ಮ ಅಪ್ಪನ ಮೊದಲು ಒಪ್ಪಂಗಿಲ್ಲ. ನಿನ್ನೆ ಸಂಜೆ ಮುಂದ ಕಟ್ಟಿ ಮ್ಯಾಗ ಕುಂತು ನನಗೆ ಹೇಳಾಕತ್ತಿದ್ದ.
ಹಂಗಾದ್ರ
ಏನ್ ಹೇಳಾಕತ್ತಿದ್ನಂತ ವಿಚಾರಕ್ಕೆ ಬಿದ್ದೇನ?
ಹ್ಞೂ ಹ್ಞೂ ಹ್ಞೂ
ಮತ್ತೇನು ಇಲ್ಲ. ಅದಾರಲ್ಲ ಇವ್ರು ಪಿರಂಗಿ ಸರ್ಕಾರದವ್ರು, ಇವ್ರ ಕಡೆ ಸಿಪಾಯಿ ಕೆಲಸ ಮಾಡ್ತಾನಂತ ಅವ್ರ ತಂಗಿ ಮಗ ಪರಿಚಯ, ಅವನಿಗ ನನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ನಮ್ಮ ಅಪ್ಪನ ಯೋಚನೆ ಐತಿ.
ಹ್ಞೂ ಹಾಂ
ಯಾಕಪ್ಪ ಹಿಂಗ್ಯಾಕ್ ಮಾತಾಡ್ತಿ ಅಂತ ಕೇಳಿದ್ರ, ಯವ್ವಾ ಸರ್ಕಾರದ ಬೆಂಬಲ ಅವನಿಗೆ ಭಾಳ ಐತಿ, ಪಗಾರನು ಭಾಳ ತರ್ತಾನ, ನಿನ್ನ ಭಾಳ ಚಂದಾಗಿ ಜೋಪಾನ ಮಾಡ್ತಾನ ಅಂತ ಹೇಳಿಕತ್ತಿದ್ದ ನಮ್ಮಪ್ಪ.
ಹ್ಞೂ ಹ್ಞೂ ಹ್ಞೂ
ಹಿಂಗಿರ್ಬೇಕಾದ್ರೆ ನಮ್ಮಿಬ್ಬರು ಮದ್ವಿ ವಿಚಾರ ನಾನು ಹೆಂಗ ಹೇಳಾಕ ಬರ್ತತಿ? ನೀನ ತಿಳಿದು ಮಾತಾಡು.
ಹೌದು, ಹಂಗಾದ್ರ ನಿನ್ನ ಮನಸ್ಸ ಪರಿಚಯ ಮೇಲೆ ಇಲ್ಲ ಅಂದಂಗಾತು.
ಅಯ್ಯಯ್ಯ, ಅವನ ಮ್ಯಾಗ ಯಾಕ ನನ್ನ ಮನಸ್ಸು ಇರ್ತತ ನೀನ?
ಹಾ.
ಅದು ಮುಸುಡಿಯೋ, ಅದು ಮಾರು, ಆ ಅದು ಒಂದು ದಿಕ್ಕು, ನಾನೊಂದು ದಿಕ್ಕು.
ಹ್ಮ್ ಹೌದು.
ಎಲ್ಲರೇ ಇರ್ಲಿ, ಬಂದು ಬಿಡ್ತೈತಿ ನಾಯಿಗತ್ಲಿ.
ಹಾ
ಮಂದಿನಂಗಿಲ್ಲ, ಮಕ್ಕಳನಂಗಿಲ್ಲ, ಬೀದಿನಂಗಿಲ್ಲ, ಹಾದಿ ಅನ್ನಂಗಿಲ್ಲ.
ಹಾ ಹ್ಮ್
ಬಂತನ ಹಂಗ ಒದ್ರಕೋತ ಒದ್ರಕೊಂತ.
ಹೌದು.
ಯಪ್ಪ, ಏನ್ ಹೇಳಲೆ ನನ್ನ ತ್ರಾಸು, ನನ್ನ ತ್ರಾಸು ನನಗ ಗೊತ್ತು, ನಿನಗರ ಏನು ಗೊತ್ತು?
ಹೌದು.
ಏನು ಬರೀ ಎಲ್ಲದಕ್ಕೂ ಹೌದಾ ಅಂತೀಯಲ್ಲ.
ನಾ ಹೌದ ಅನ್ಬೇಕಾಕತಿ, ಯಾಕಂದ್ರೆ ನಿನ್ನ ಮಾತು ಕೇಳ್ಕೋತ ನಿನ್ನ ಬೆನ್ನ ಹತ್ತಿನಲ್ಲ, ಹೌದಲ್ಲಾರ್ದ ಏನ್ ಮಾಡ್ಲಿ? ಹಾ ಹಾ
ನೋಡ್ತಿಮ್ಮ, ಒಂದ ಮಾತ್ನಾಗ ಹೇಳ್ಬೇಕಂದ್ರ ಅವನ ಮ್ಯಾಗ ನನಗೆ ಎಳ್ಳಷ್ಟು ಮನಸ್ಸ ಇಲ್ಲ. ಹೂನ ಯಾಕಂತ ಕೇಳು.
ಹ್ಮ್
ಏನಾದರೂ ಬೂಟ, ಏನಾದರೂ ಕೋಟ, ಅವನವನು ಚಂದಂಗ ಮುತ್ತಿನಂಗ ಕನ್ನಡ ಭಾಷೆ ಮಾತಾಡು ಅಂತಂದ್ರೆ ಅವನವನ ಟಸಕ ಪಿಸಕ ಇಂಗ್ಲಿಷ್ ಮಾತಾಡ್ತದ ಬಾಕ್ಬಾರ್ಲೆ ಬಟ್ಟಿದಾಗ.
ಹಾ ಹ್ಮ್ ಏ ಏ ಏ ಏ ಏ ನಿಮ್ಮವನು ಇನ್ನೊಂದ್ಸಲ ಹೆಂಗ್ ಇಂಗ್ಲೀಷ್ ಹಾಡು ಹಾಡಿದಾರ ಬಾಯಾಗ ಮೊಳಕಾಲ ತುರ್ತ್ಕೊಂಡು ಮಂಗೆ ನಮ್ಮ ಮಗನ. ಅಲ್ಲ, ಆ ಇಂಗ್ಲೀಷ್ ಸರ್ಕಾರ ಕೆಲ್ಸಕ್ಕೆ ಸೇರಿ ಬರೀ ನಾಲ್ಕು ದಿವಸ ಆತ. ಅವ್ರು ಕೊಡು ಊಟ ಈ ಬಟ್ಟೆ ತೊಟ್ಟೆ ಏನಾತ ಮಂಗ್ಯ ನಮ್ಮ ಮಗನ. ಹಲೋ ಪರ್ಶ್ಯ, ಈ ಕೋಟ ಈ ಸೂಟ ಹಾಕೊಂಡು ಎಲ್ಲಿ ಹೊಂಟಿಲಿ ಹಂದಿ ಹಿಡಿಯಾರ ಗೊತ್ತಲೆ?
No, no, no. I am not Persia. Only British, British company servant, Mister Parashuram.
O, company ಕರ್ದಂಟಂತಿವ. ಇವ ಯಾವ ಕಂಪ್ನಿ ಕರ್ದಂಟು ಮರಯ? ಇಷ್ಟು ದಿನ ಇವನ ಹೆಸರು ಬರೀ ಪರ್ಷ್ಯ ಅಂತ ತಿಳ್ಕೊಂಡಿದ್ದೆ. ಇವತ್ತಲಿಂದ ಇವ ಮಿಠಾಯಿ ಪರಶುರಾಮ್.
ಕರ್ದಂಟನೂ ಅಲ್ಲ, ಮಿಠಾಯಿನೂ ಅಲ್ಲ, ಬಾಂಬೆ ಮಿಠಾಯಿ. Only British company servant Mister Parashuram.
ಏ ಪರ್ಶ್ಯ, ಇನ್ನೊಂದು ಸರಿ ನಿನ್ನ ಬಾಯಾಗ ಇಂಗ್ಲಿಷ್ ಮಾತು ಬತ್ತಂದ್ರ ಬಾಯಾಗ ಚಪ್ಪಲ ತುರುಕ್ತಾರ ಮಂಗ್ಯನ ಮಗನ. ಏನಂತ ಹೇಳಿದಿರಿ? ಆ ಏನಂತ ಹೇಳ್ದಿ? ನಾಲ್ಕು ದಿವಸ ಅವ್ರು ಉಡು ಬಟ್ಟೆ ತಿನ್ನುವನ್ನ ಹಾಕೊಂಡ್ರೆ ಏನಾತ ಮಂಗ್ಯನ ಮಗನ? ನೀ ಹುಟ್ಟಿದ್ದು ಕನ್ನಡ ತಾಯಿಯ ಪುಣ್ಯ ಭೂಮಿಯೊಳಗ, ನೀ ನಿಂತದ್ದು ಕನ್ನಡ ತಾಯಿಯ ಪುಣ್ಯ ಭೂಮಿಯ ಬ್ಯಾಲ, ನೀ ಕುಡಿಯೋ ನೀರ ಕನ್ನಡ ತಾಯಿ ಪವಿತ್ರ ಜಲದಾಗ. ಅದನ್ನ ಮರ್ತು ಮಾತಾಡ್ತಾನೆ ಅರುಗೇಡಿ ನನ್ನ ಮಗನ, ಅರುಗೇಡಿ ನನ್ನ ಮಗನ.
ಅಯ್ಯಯ್ಯ,
ಇದ ಮೊದಲು ಇದ ಕಡಿ. ಇನ್ನೊಂದು ಸಾರಿ ತಾಯಿ ಭುವನೇಶ್ವರಿಗೆ ಕಳಂಕ ತರುವಂತ ಮಾತು ಮಾತಾಡಿದ್ರ ನಿನ್ನ ಬಾಯಾಗ ಹುಳ ಬಿದ್ದು ಸಾಯ್ತಲೇ ಮಂಗ್ಯನ ಮಗನ, ಹುಳ ಬಿದ್ದು ಸಾಯ್ತೆ.
ಬರಬ್ಬರಿ ಹೇಳಿದಿ ನೋಡು ತಿಮ್ಮ ನೀನು. ಈ ಮಾತು ಇನ್ನು ನೂರ್ ಸಲ ಹೇಳ ನನ್ನ ಮಗನಿಗೆ. ಏಯ್ ಮುಚ್ಚ ಬಾಯಿ, ಮತ್ತೇನ್ ಹೇ ಅಂತಂದ್ ಬರ್ತಿದ್ದಿ ನಡಬರಕ?
Hey hey Paddu, not bell me.
ಏನೇನ್ ಬಂತು ಅಂತಿದ್ದಿ? ನೆಟ್ಟಗ ಕನ್ನಡ ಮಾತಾಡಕ್ ಬರ್ತತಿ ಇಲ್ಲ? ಆ ಆ ಪಿರಂಗಿ ಮಕ್ಳಿಗೆ ಹುಟ್ಟ್ಯಾನ ಮಂಗ್ಯಾನ ಮಗನ? ಕಾಕೆ ಮಾತಾಡ್ಕೊಂತ ಬರ್ತಿದ್ ಯಾವಾಗಾರ ನೋಡು. ಏ ನಿನ್ನ ಬಂಡಿಗ್ ಬಡಿಲಿ, ನಿನಗೇನ ಬಂದತ್ತೆ ದೊಡ್ಡ ರೋಗ ಅಂತೀನಿ ನಾನು. ಮತ್ತೇನ್ ನೋಡ್ತಿದ್ದೆ, ಕಣ್ಣು ಗುಡ್ಡಿನ ಕಿತ್ತೇನೆ. ಆ ನೆಟ್ಟಗ ಕನ್ನಡ ಮಾತಾಡಕ್ ಬರಂಗಿಲ್ಲ.
Hey hey Paddu, not not ಬೆಳ್ಮಿ ಬೆಳ್ಮಿ.
ಈ ನನ್ನ ಮಗ ನಾಚಿಕೆ ಮಾನ ಮರ್ಯಾದೆ ಮೂರು ಬಿಟ್ಟ ನಿಂತತಿ. ಇಂಥವನಿಗೆ ಹೋಗಿ ಹೋಗಿ ನೀ ಬುದ್ಧಿ ಹೇಳಕ್ ಹೊಂಟಿಯಲ್ಲ ತಿಮ್ಮ. ಇವನಿಗೆ ಬುದ್ಧಿ ಹೇಳೋದು, ಬೋರ್ಗಲ್ಲೆ ಮ್ಯಾಗ ನೀರು ಸುರಿಯೋದು ಅಷ್ಟ ಯಾಕ, ಹೊಳ್ಯಾಗ ಹೋಗಿ ಹುಣ್ಸೆಹಣ್ಣು ತೊಳೆದು ಸಾರ್ ಮಾಡ್ದಂಗ ಆಗತ್ತನ ಅಂತ ನನ್ನ ಮಗ ಇವ.
ನೀ ಬಾವಾರೇನು ಜುಕ್ಮಾರೇನು, ನಿನ್ನ ನನಗ ಕೊಟ್ಟು ಮದ್ವಿ ಮಾಡ್ತೀನಂತ ಹೇಳ್ಯಾರ
ಯಾರವ್ರು ಹೇಳಿದ್ದೆ?
ನಿಮ್ಮಪ್ಪ, ನಿಮ್ ಡ್ಯಾಡಿ ಡ್ಯಾಡಿ.
ಕೇ
ಹೌದನ? ಬಾ ಚಲೋ ಆತಲ್ಲ ಹಂಗಾರ ನಮ್ಮ ಅಪ್ಪ ಜೊತೆಗೆ ನೀ ಮದ್ವೆ ಆಗ್ಬಿಡ, ಹೌದಿಲ್ಲ?
ಆ
ಹೌದು ಹೌದು, ಬಾಳ್ ಚಲೋ ಆತು. ಹೆಂಗು ಮುದುಕ ದಾನ ಬರಬರಿ ಮಾಡ್ತಾನ ಅವನ ಮಾಡ್ಕೊ ಹೋಗನಿ.
ಏ
ಮುದುಕನ ಮದುವೆಯಾಗ ಬಾಳ್ ಚಲೋ ಮಾಡ್ತಾನ ಹೋಗ ಕಡೆ.
ಏ ಗಂಡಸರ್ ಗಂಡಸರ್ನ ಮದುವೆ ಆಗ್ಬೇಕಾದ್ರ ನನ್ನೇನ ಚಪ್ಪಾಳೆ ಹೊಡೆಯವನ್ ಮಾಡಿ ಎಲ್ಲ ಮಗನ.
ಅಯ್ಯೋ ಇವ್ ಎರಡು ಕೂಡೇವಪ್ಪ ಅಂತಂದ್ರ ಇನ್ನು ಸಂಜೆ ಮಟ್ಟ ನನ್ನ ಬಿಡಂಗಿಲ್ಲ ಅನ್ನೋದು ನನಗ್ ಪಕ್ಕಾ ಗೊತ್ತಾತ್ರಿ. ಅದ್ರಾಗ ಬೇರೆ ಅವ್ವಾರ ಇವತ್ತು ಲಗುನ ಬಾ ಅಂತ ಹೇಳ್ಯಾರ. ಏನ್ ಮಾ ಹಾ ಬರ ಬರೀ ನೆನಪಿಗೆ ಬಂತ್ ನೋಡ್ರಿ. ಅಂದಂಗ ನೀವಿಬ್ರು ನನ್ನ ಲಗ್ನ ಆಗ್ಬೇಕಂತ ವಿಚಾರ ಮಾಡಿರ, ಹೌದಿಲ್ಲ?
ಹೌದು ಹೌದು ಹೌದು.
ಹಂಗಾದ್ರ ನಂದು ಒಂದು ಷರತ್ ಐತಿ, ಅದ್ರೊಳಗ ಯಾರು ನೀವು ಗೆಲ್ತೀರಿ ನಾನು ಅವ್ರನ್ನ ಲಗ್ನ ಮಾಡ್ಕೊಂತೀನಿ.
ಹ್ಮ್
ಶರತ್ತ ಅಂದ್ರ ಚಾಲೆಂಜ್.
ಹೌದು ಹೌದು,
ಹಾ, you do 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 do.
ಏ
ಹಾ ತಗೋ.
ಪದ್ದು, ಹೇಳಿ ನಿನ್ನ ಷರತ್ ಏನೈತಿ ಅಂತ. ಹಾಗೆ ಹೋಗ್ಲಿ. ಆ ಷರತ್ನಾಗೇನ
ಹಾ, urgent urgent you do you do.
ಹೌದಾ?
ನಾ ಗೆಲ್ತನೋ ಅವ ಗೆಲ್ತಾನೋ ನೋಡೇ ಬಿಡೋನು.
ಆಯ್ತು, ಲಕ್ಷ ಕೊಟ್ಟು ಕೇಳ್ರಿ ನಾ ಏನು ಹೇಳ್ತೇನೆ ಅಂತ ಹೇಳಿ.
ಹಾ
ಯಾರು ಮೊಣಕೈಲ್ ತುದಿಗಿನ್ ತಮ್ಮ ನಾಲ್ಗಿ ತಂದ ಹಚ್ಚತಾರೋ ಆದ ಗಂಡನ್ನ ನಾ ಮದ್ವಿ ಆಗಕಿ.
ಹಾ
ಎಲ್ಲಿ ಮಾಡ್ ತೋರ್ಸ್ರಿ ನೋಡಮ್ಮ, ಯಾರು ಜಲ್ದಿ ಮಾಡ್ತೀರಿ
ಏನಂದ್ರೆ ಅಲ್ಲ.
ಮೊಳಕೈಗೆ
ಹಾ, ಮೊದಲು ನೀ ಹಚ್ಚಿ ತೋರ್ಸು ನೋಡು.
ಮೊಣಕೈಗೆ? ಯಾರು ಮದ್ವಿ ನೀನ್ ಆಗ್ಬೇಕ ಏನು ನಾ ನಿಮ್ಮನ್ನ ಆಗ್ಬೇಕ?
ನೀ ಹಚ್ಚು, ನೀ ನಮ್ಮನ್ನ ಆಗಬೇಕು.
ಹೌದಿಲ್ಲ?
ಹಾ.
ಹಂಗಾರ ನೀವು ಗಂಡಸರಾಗಿ ಹುಟ್ಟಿರಿ, ನೀವು ತೋರಿಸ್ರಿ ನಿಮ್ಮ ಶೂರ್ತನ.
ಈಗ
ಏವ್ವಾ, ತಿಂದಿದ್ದೆಲ್ಲ ಹೊರಗ ಬರಕತ್ತದ. ಏ ಹಂಗ ಬರಂಗಿಲ್ಲ, ನಿನ್ನ ನಾಲ್ಗಿ ನೀನ ಹಚ್ಬೇಕ.
ಏ ಏ ಪದ್ದು, ಒಟ್ಟು ಮೊಳಕೈಗೆ ನ್ಯಾಲಿಗೆ ಹಚ್ಕೊಳ್ದ, ಹೌದಲ್ಲ?
ಹೌದು ಹೌದು, ಹಚ್ಚ ನೀ.
ಅವ್ ಹಚ್ಕೊಂಡನು
ಏ ನೀನ ನನ್ನ ಮೊಣಕೈಗೆ ಅಲ್ಲೋ ಮರಾಯ, ನಿನ್ನ ಮೊಣಕೈಗೆ ನೀನ ಹಚ್ಕೋಬೇಕ.
ನನ್ನ ಮೊಳಕೈಗೆ. ಏ ಬರೋ ಒಂದಿನ ಜಗ್ ಬಾ, ನಾಲಿಗೆ ಜಗ್ ಬದ್ದೆ.
ಅಲ್ಲ ಅಲ್ಲ ಅಲ್ಲ, ನೀವಿಬ್ರು ಇದನ್ನ ಪ್ರಯತ್ನ ಮಾಡ್ರಿ. ಪ್ರಯತ್ನ ಮಾಡ್ತಾ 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 ಯಾರು ಮೊದಲು ಮಾಡ್ತೀರಿ ಅನ್ನೋದು ಬಂದು ನನಗೆ ಹೇಳ್ರಿ, ನಾನು ಅವ್ರನ್ನ ಮದ್ವೆ ಆಗ್ತೀನಂತ. ನಾ ಇನ್ನು ನಡಿಲ, ಹೊತ್ತು ಬಾಳಾಗೈತಿ, ಕೆಲ್ಸ ಐತ್ ನನ್ಗ. ಅಯ್ಯ ಅದ್ ನೀವು ಮಾಡ್ರಿ, ಹಚ್ರಿ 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 ಹಚ್ರಿ.
ಈ ಮಗ ಪರ್ಶನ್ ಏನಾದ್ರೂ ಮಾಡಿ ಇಲ್ಲಿಂದ ಓಡಿಸಬೇಕು ಅಂದ್ರ ನನ್ನ ಪದ್ದು ನನಗೆ ಒಳಿತಾಳ. ಆ ಬರ್ತೀನಿ ಬರ್ತೀನಿ ಬರ್ತೀನಿ.
ಈ ಮಗ ಏನೋ ಪ್ಲ್ಯಾನ್ ಮಾಡಾಕೈತಂಕ ಕಾಣ್ತೈತಿ. ಮೊದಲ ಇವನ ಡಿಶಿಮ್ ಡಿಶಿಮ್ ಅನಸ್ತಾನ, ಹಿಕ್ಕಟ್ಟ ನಾನು ಪದ್ದುನ ಪಲ್ಲಂಗ್ ಕೊಯ್ತನ.
ಈಗ.